ಕಡ್ಡಿ ಮುರಿದಷ್ಟು ಸ್ಪಷ್ಟವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಕೆಳಗಿಳಿಬೇಕು ಅಂತ ಸಿದ್ದರಾಮಯ್ಯ ಬಣದ ಸಚಿವರ ಒತ್ತಾಯ. ಸರಿ ಆಯ್ತು, ಕೆಳಗಿಳಿ ಕೆಳಗಿಳಿತೀನಿ, ಆದ್ರೆ ಅಧಿಕಾರ ಹಸ್ತಾಂತರ ಯಾವಾಗ ಮಾಡ್ತೀರಿ ಹೇಳಿ. ಮೊದಲು ನನಗೆ ಅಧಿಕಾರ ಹಂಚಿಕೆಯ ಬಗ್ಗೆ ಸ್ಪಷ್ಟತೆ ಕೊಡಿ. ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ನಾನು ತಯಾರು ಅಂತ ಸ್ಪಷ್ಟವಾಗಿ ಹೇಳಿದ್ರಂತೆ. ದೆಹಲಿ ವರಿಷ್ಠರನ್ನ ಪೇಚಿಗೆ ಸಿಲುಕಿಸಿದ್ದಾರೆ ಡಿ ಕೆ ಶಿವಕುಮಾರ್. ಹತ್ತು ಕಾರಣಗಳನ್ನ ಕೊಟ್ಟು ಎಕ್ಸ್ಪ್ಲೇನ್ ಮಾಡಿದ್ರಂತೆ ಕೆ ಸಿ ವೇಣುಗೋಪಾಲರಿಗೆ. ಇಂತಿಂಥ ಕಾರಣಕ್ಕೆ ನನ್ನ ಅವಶ್ಯಕತೆ ಇದೆ, ತುಂಬ ಯಶಸ್ವಿಯಾಗಿ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿದ್ರೂ ಕೂಡ ನನ್ನ ಬಗ್ಗೆ ಇಂಥ ಮಾತುಗಳನ್ನು ಆಡೋದನ್ನು ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ. ಆಯ್ತಪ್ಪ, ಅವ್ರದ್ದು ಒತ್ತಾಯ ಇದೆ ಅಲ್ವಾ, ನಾನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅಂತ, ನಾನು ತಯಾರು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಹದಿನೆಂಟನೇ ತಾರೀಖು ಕೊಟ್ಟ ಮಾತಿನ ಕಥೆ ಏನು ಹೇಳಿ ಅಂತ ಹೇಳ್ತಿದ್ದಾರೆ. ಅಧಿಕಾರ ಹಂಚಿಕೆ ಸ್ಪಷ್ಟತೆ ಕೊಡಿ ನನಗದರ ಬಗ್ಗೆ ಅಂತ. ಮತ್ತೊಮ್ಮೆ ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಹೈ ಪಾಸಿಬಿಲಿಟಿ ರೀ, ಇನ್ನು ಹೇಳಿರೋದಕ್ಕೂ ಸಾಕು ಡಿ ಕೆ ಶಿವಕುಮಾರ್, ನನಗೇನಿದೇನು ಡೌಟ್ಫುಲ್ ಅಂತ ಅನ್ಸೋದಿಲ್ಲ.
ಅಲ್ಲ ಅಜಿತ್, ನೋಡಿ, ಡಿ ಕೆ ಶಿವಕುಮಾರ್ ಇದನ್ನು ಪದೇ ಪದೇ ಹೈಕಮಾಂಡ್ಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಹ್ಞೂ
ಅವರು ಆಂಗ್ಲ ಚಾನಲ್ಗೆ ಆ ಸಂದರ್ಶನ ಕೊಟ್ಟಿದ್ದೇ ಯಾವ ಒಪ್ಪಂದ ಭರವಸೆಯನ್ನು ನೀವು ಹೇಳಿದ್ರಿ ಅದನ್ನು ಈಡೇರಿಸಬೇಕು ಅನ್ನುವ ದೃಷ್ಟಿಕೋನದಿಂದ.
ಹ್ಞೂ
ಮತ್ತು ಅವ್ರಿಗೂ ಪರಿಸ್ಥಿತಿ ಅನುಕೂಲಕರವಾದಂಗಿದೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹರಿಯಾಣ, ಮಹಾರಾಷ್ಟ್ರ ಮತ್ತು ದಿಲ್ಲಿಯ ಸೋಲಿನ ನಂತರ ಕಾಂಗ್ರೆಸ್ ಹೈಕಮಾಂಡ್ ಬ್ಯಾಕ್ಫುಟ್ಟಲ್ಲಿದೆ ಅಜಿತ್.
ಹ್ಞೂ ಹೌದು ಹೌದು.
ಮತ್ತು ಕರ್ನಾಟಕ ಮತ್ತು ತೆಲಂಗಾಣ ಸರ್ಕಾರಗಳನ್ನು ಸಮಸ್ಯೆಗೆ ದೂಡಿ ಕಾಂಗ್ರೆಸ್ ಹೈಕಮಾಂಡ್ ಸಾಧಿಸೋದೇನೂ ಇಲ್ಲ. ಅದರ ಅರ್ಥ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡೋದಷ್ಟು ಸುಲಭನಾ? ಅದು ಇಲ್ಲ.
ಅದು ಅದು ಅದಷ್ಟು ಸುಲಭನೂ ಅಲ್ಲ. ಯಾಕಂದರೆ ಸಿದ್ಧ ಈಗ ನಾವು ಬರೀ ಡಿ ಕೆ ಶಿವಕುಮಾರ್ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡ್ತಿದ್ದೀವಿ.
ಹ್ಞೂ
you just imagine ಸಿದ್ದರಾಮಯ್ಯವರ ದೃಷ್ಟಿಯಿಂದ ಒಂದಿಷ್ಟು ವಿಶ್ಲೇಷಣೆ ಮಾಡಿದರೆ ಅದಷ್ಟು ಸುಲಭ ಇಲ್ಲ ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ.
ಹ್ಞೂ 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 ಹೌದು ಹೌದು.
ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಏನೇ ನಿರ್ಧಾರ ತೆಗೆದುಕೊಂಡರೂ ಕೂಡ ಅದೊಂದು ಮುಳ್ಳಿನ ಹಾದಿಯೇ.
ಹ್ಞೂ
ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಏನಿದೆ ಅದು ಕಾಂಗ್ರೆಸ್ ಹೈಕಮಾಂಡ್ಗೆ ಮುಳ್ಳಿನ ಹಾದಿ ನಿಶ್ಚಿತವಾಗಿ. ಅದಕ್ಕಾಗಿ ನಾನು ಹೇಳಿದೆ, ಎರಡು ದೃಷ್ಟಿ, ಬರೀ ಎರಡು ಪಾಸಿಬಿಲಿಟೀಸ್ ಉಳ್ಕೊಳ್ತವೆ ಡಿ ಕೆ ಶಿವಕುಮಾರರ ಈ ಹೇಳಿಕೆ ದಿಲ್ಲಿ ಯಾತ್ರೆಯ ನಂತರ. Either he wants to become a chief minister from Congress, ಅದು ಕಾಂಗ್ರೆಸ್ ಹೈಕಮಾಂಡ್ ಮಾತು ಕೊಟ್ಟಂತೆ. ಅದರ್ವೈಸ್ ಇಲ್ಲ, ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ. I don't think so.
ಹ್ಞೂ ಹ್ಞೂ
ಆಗ ಅವರು ಏನು ಮಾಡಬಹುದು, ಜ್ಯೋತಿರಾದಿತ್ಯ ಸಿಂಧಿಯಾ ಹಾದಿ ಹಿಡಿತಾರ, ಇದನ್ನು ನೋಡಬೇಕಾಗತ್ತೆ. ಆದರೆ ಒಂದು ವೇಳೆ ಮುಖ್ಯಮಂತ್ರಿ ಆದರೆ ಡಿ ಕೆ ಶಿವಕುಮಾರ್ಗೆ ಅನಿಸ್ತಾ ಇದೆ ಲೆಫ್ಟ್ ಲೀನಿಂಗ್. ನೋಡಿ, ನೀವು ಲೆಫ್ಟ್ ಲೀನಿಂಗ್ ಫೇಸ್ಬುಕ್ ಪೇಜ್ಗಳನ್ನು ಸ್ವಲ್ಪ ನೋಡಿ, ಮೊನ್ನೆಯ ಮಹಾಶಿವರಾತ್ರಿ ಆಚರಣೆಯ ನಂತರ ಏನೆಲ್ಲ ಹೇಳಿಕೆಗಳು ಬರ್ತಾ ಇವೆ ಅಂತಕ್ಕಂಥದ್ದು.
ಹ್ಞೂ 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 ಹೌದು, ಕರೆಕ್ಟ್.
ನನಗೆ ಮುಸ್ಲಿಂ ವೋಟ್ ಬ್ಯಾಂಕ್ ದೂರ ಹೋಗುತ್ತೆ ಅಂತಕ್ಕಂಥದ್ದು
ಅಲ್ಲ, ಆರ್ ಎಸ್ ಎಸ್ ವರಿಷ್ಠರೊಬ್ಬರ ಸಂಬಂಧಿಕರ ಮದುವೆಯಲ್ಲಿ D K Shivakumar R S S ನಾಯಕರ ಜೊತೆಗೆ ಮಾತಾಡಿದ್ರು ನವೆಂಬರ್ನಲ್ಲಿ ಅನ್ನೋದು ಕೂಡ ಈ ಲೆಫ್ಟ್ ಲೀನಿಯಂಟ್ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲೇ ಮೊದಲು ಬಂದಿತ್ತು.
ಅಲ್ಲ. ನೋಡಿ, ಈಗ ನಿಮಗೆ ಸಂಬಂಧಗಳನ್ನು ಮದುವೆಗೆ ಹೋಗ್ತಕ್ಕಂಥದ್ದು, ಮದುವೆಯಲ್ಲೇನೋ ಹೋಗಿ ಮಾತುಕತೆ ಆಗ್ಬಿಡುತ್ತೆ ಅಂತ ನನಗೆ ಅನಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಸಂಬಂಧಗಳನ್ನು ಇಟ್ಕೊಳ್ಳೋ ದೃಷ್ಟಿಯಿಂದ ಈಗ ಅನೇಕ ಬ ಮಂತ್ರಿಗಳು ಮೊನ್ನೆ ಎಚ್ ಕೆ ಪಾಟೀಲ್ರು ಯಾರೋ ಸಂಘದವ್ರ ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ರು,
ಹೌದು,
ನಿಮ್ಮ ಛಬ್ಬಿಯಲ್ಲೇ ಕಾಣುತ್ತದು.
ಕರೆಕ್ಟ್. ಹ್ಞೂ
ಅದು ನನಗನ್ಸುತ್ತೆ ಅಜಿತ್, ಇಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಯಾಕೆ ಇದನ್ನು ಮಾಡ್ತಿದ್ದಾರೆ ಅಂತಂದರೆ, ಅವ್ರಿಗನ್ಸ್ತಾ ಇದೆ ಲೆಫ್ಟ್ ಲೀನಿಯಂಟ್ ವೋಟ್ ಬ್ಯಾಂಕ್ ಸ್ವಲ್ಪ ಮಟ್ಟಿಗೆ ದೂರ ಹೋದರೆ ಒಕ್ಕಲಿಗ ಲಿಂಗಾಯತ ವೋಟ್ ಬ್ಯಾಂಕ್ಗಳನ್ನು ನಾನು ಹತ್ತಿರಕ್ಕೆ ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ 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 ಎಸ್,
ಆ ಸ್ಪೇಸಲ್ಲಿ ಬಿ ಜೆ ಪಿ ಜಗಳ ಆಡ್ತಾ ಇದೆ, ಆ ಸ್ಪೇಸಲ್ಲಿರ್ತಕ್ಕಂಥ ಬಿ ಜೆ ಪಿ ಜಗಳ ಆಡ್ತಾ ಇದೆ, ಜೆ ಡಿ ಎಸ್ನ ಶಕ್ತಿ ಕ್ಷೀಣಿಸ್ತಾ ಇದೆ.
ಹೌದು.
ಸೊ ಆ ವೋಟ್ ಬ್ಯಾಂಕನ್ನು ನಾನು ಜೊತೆಗೆ ತೆಗೆದುಕೊಂಡ್ರೆ ಇಪ್ಪತ್ತೆಂಟರಲ್ಲಿ ನಾನು ದೋಣಿಯನ್ನು ದಡಕ್ಕೆ ತಲುಪಿಸಬಹುದು ಅನ್ನೋದು ಅವರ ಹೈಪೋಥೆಸಿಸ್, ಪ್ರಿಸಂಪ್ಷನ್ ಅಂತ ನನಗನ್ಸುತ್ತೆ.
ಹ್ಞೂ
ಇಷ್ಟು ಬೇಗನೆ ಅವರು ಇಲ್ಲ ನಾನು ಯಾವುದೋ ಬೇರೆ ಪಾರ್ಟಿಗೆ ಹೋಗ್ಬಿಡ್ಬೇಕು ಅನ್ನುವ ಆಲೋಚನೆಯಲ್ಲಿ ಇದ್ದಾರೆ ಅಂತ ನನಗನ್ಸಲ್ಲ. ಅವರು ಅವರು ಅವರ ಮೊದಲ ಪ್ರಯತ್ನ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು. ಮತ್ತು ಅವ್ರಿಗನ್ಸುತ್ತೆ ನೋಡಿ, ಈಗ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಪರವಾಗಿದೆ ಅನ್ನೋದು ಕಳೆದ ಎರಡು ತಿಂಗಳ ಬೆಳವಣಿಗೆಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಹೌದು, ಅವ್ರು ಹೇಳಿದ ಕೆಲಸ ಎಲ್ಲ ಅದು ಅಲ್ಲ.
ಅವರು ಅವರು ಅವ್ರು ಹೇಳಿದ್ದನ್ನೆಲ್ಲ ರಣದೀಪ್ ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಒಪ್ಕೊಳ್ತಾ ಇದ್ದಾರೆ.
ಹೌದು.
ಸೋನಿಯಾ ಗಾಂಧಿ ಅವರಿಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಒಂದು ಅನುಕಂಪ ಇದೆ. ಆದರೆ ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯನವರ ಬಣ ಬಿಟ್ಟುಕೊಡುತ್ತಾ? ಎರಡು ಅಡೆತಡೆಗಳು ಸ್ಪಷ್ಟವಾಗಿ ಕಾಣ್ತೇವೆ.
ಹ್ಞೂ
ಹೈಕಮಾಂಡ್ನ ಅಡೆತಡೆ ಡಿ ಕೆ ಶಿವಕುಮಾರ್ ಭಾಳ ಇದ್ದಂತಿಲ್ಲ. ಎರಡು ಅಡೆತಡೆಗಳು, ಒಂದು ಸಿದ್ದರಾಮಯ್ಯನವರ ಬಣ ಸುಲಭವಾಗಿ ಬಿಟ್ಟುಕೊಡಲ್ಲ.
ಹ್ಞೂ
ರಾಜಣ್ಣ, ಸತೀಶ್ ಜಾರಕಿಹೊಳಿ ಮತ್ತು ಉಳಿದವರ ಹೇಳಿಕೆಗಳು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇವೆ. ಎರಡನೇದು ಅಜಿತ್, ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ.
ಹೌದು.
The biggest lacuna D K, ಈಗ ಡಿ ಕೆ ಶಿವಕುಮಾರ್ಗೆ ಒಂದು ತೊಂಬತ್ತು ಶಾಸಕರ ಬೆಂಬಲ ಇದ್ದಿದ್ರೆ ಇದೆಲ್ಲವನ್ನ ಡಿ ಕೆ ಶಿವಕುಮಾರ್ ಮಾಡ್ತಿದ್ರು ಅಂತ ನನಗನ್ಸಲ್ಲ.
ಹೀಗಾಗಿ ಡಿ ಕೆ ಶಿವಕುಮಾರ್ಗೆ ಈ ಎರಡು ಲ್ಯಾಕುನಾಗಳನ್ನು ಅವ್ರು ಹೆಂಗೆ ಓವರ್ಕಮ್ ಮಾಡ್ತಾರೆ? ಸಿದ್ದರಾಮಯ್ಯನವರ ಬಣ ಎಷ್ಟು ಅಡೆತಡೆಗಳನ್ನು, ಹಂಪ್ಸ್ಗಳನ್ನು ದಾರಿಯಲ್ಲಿ ಹಾಕುತ್ತೆ? That is Karnataka politics is all about ಅಂತ ನನಗನ್ಸುತ್ತೆ. But this is interesting.
Yes.
It may give a new fillip to Congress party also. ಈಗ ನೀವು ಎ ಕೆ ಆಂಟೋನಿ ಅವರ ರಿಪೋರ್ಟನ್ನು ಉಲ್ಲೇಖಿಸಿದ್ರಿ, ಅದಾದ ಮೇಲೆ ತಾನೇ ಅನೇಕ ಅಂದರೆ ಹೇಳಿಕೆಗಳು ಮಧ್ಯಪ್ರದೇಶದ ಸಾಫ್ಟ್ ಹಿಂದುತ್ವ ಪಾಲಿಟಿಕ್ಸ್ ಶುರುವಾಗಿದ್ದು, ಕಮಲ್ನಾಥ್ ಏನು ಮಾಡಿದರು, ದಿಗ್ವಿಜಯ್ ಸಿಂಗ್ ಏನು ಮಾಡಿದರು ಅನ್ನೋದನ್ನು ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಬಟ್ ಕಾಂಗ್ರೆಸ್ ಆ ಪಾಲಿಸಿ ಶಿಫ್ಟನ್ನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಇನ್ನೊಮ್ಮೆ ಸೆಂಟ್ರಿಸ್ಟ್ ಪಾರ್ಟಿಯಾಗಿ ಬಂದು ಕಾಂಗ್ರೆಸ್ಗೆ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಆಗತ್ತಾ? That is a bigger question. ಆಮೇಲೆ ಅದು ಕರ್ನಾಟಕದ ಪಾಲಿಟಿಕ್ಸ್ನ ಪರಿಧಿ ಆಚೆಗೆ ಆ ಒಂದು ವೈಚಾರಿಕ ಚಿಂತನೆಗೆ ಕಾಂಗ್ರೆಸ್ ತಯಾರಿದೆಯಾ ಅಂತಕ್ಕಂಥದ್ದು ಬೇರೆ ಪ್ರಶ್ನೆ. ಆದರೆ ಡಿ ಕೆ ಶಿವಕುಮಾರ್ಗೆ ಅನ್ಸುತ್ತೆ ಕರ್ನಾಟಕದಲ್ಲಿ ಒಕ್ಕಲಿಗ ಲಿಂಗಾಯತ ಓಟ್ಗಳನ್ನು ಮತ್ತು ಹಿಂದುತ್ವವಾದಿ ಹಿಂದುಳಿದ ವರ್ಗಗಳ ಓಟ್ಗಳೇನಿವೆ, ಅಂದರೆ ಹಿ ಹಿಂದೂ ಐಡೆಂಟಿಟಿಯನ್ನು ಹಿಂದುಳಿದ ಅನೇಕ ಸಮುದಾಯಗಳು ಸ್ಪಷ್ಟವಾಗಿ ಬಿ ಜೆ ಪಿ ಜೊತೆಗೆ ಬರಲಿಕ್ಕೆ ಅವೇ ಮುಖ್ಯವಾಗಿರ್ತಕ್ಕಂಥ ಕಾರಣ.
It it ಹ್ಞೂ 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 ಹ್ಞೂ
ಆ ವೋಟ್ ಬ್ಯಾಂಕನ್ನು ಬಿ ಜೆ ಪಿಯ ಒಳಜಗಳದ ಸಂದರ್ಭದಲ್ಲಿ ತನ್ನ ಕಡೆ ಸೆಳೆದುಕೊಳ್ಳಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಯೋಚನೆ ಮಾಡ್ತಿದ್ದಾರೆ.
ಎಸ್.
ಯೋಚನೆ ಮಾಡಿದ ಮಾತ್ರಕ್ಕೆ ಅವೆಲ್ಲ ಸಮುದಾಯಗಳು ಇವ್ರ ಜೊತೆಗೆ ಬರ್ತವೆ, ಆ ವೋಟ್ ಬ್ಯಾಂಕ್ಗಳು ಇವ್ರ ಜೊತೆಗೆ ಬರ್ತವೆ ಅಂತಕ್ಕಂಥದ್ದಲ್ಲ.
Is testing waters ರೀ, ಹೆಂಗೆ ರಿಯಾಕ್ಷನ್ಸ್ ಹೆಂಗೆ ಬರುತ್ತೆ ಅಂತ. Is testing waters,
ಹಾಂ, ಇದು definitely testing water.
testing water ಅಷ್ಟೇ ಅಷ್ಟೇ. ಈ ಮಧ್ಯದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.